ನಮ್ಮ ನ್ಯಾಷನಲ್ ಎಜುಕೇಷನ್ ಕಮಿಟಿ ಅದು ಒಂದೇ ಅಲ್ಲ, ಎಲ್ಲ ಸಂಘಟನೆಗಳು, ಭಾರತದಲ್ಲಿರುವಂಥ ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಸೇರಿ ನ್ಯಾಷನಲ್ ಎಜುಕೇಷನ್ ಕಮಿಟಿ ಸಹಕಾರ ಕೊಡ್ತಿದ್ದಾರೆ. ಅಶೋಕ್ ರಾವತ್ ಅವರ ನೇತೃತ್ವ. ಅದಕ್ಕೆಲ್ಲರೂ ಖಂಡಿತ ಇದು ಸಿಗೋವರೆಗೂ ಯಾರು ಸಹ ನಾವು ಯಾರು ನಿದ್ದೆನೂ ಮಾಡಲ್ಲ. ಈ ನಮ್ಮ ಖಾತೆಗಳಿಗೆ, ನಿಮ್ಮ ಖಾತೆಗಳಿಗೆ ಏಳು ಸಾವಿರದ ಐನೂರು ರೂಪಾಯಿ ಅಥವಾ ಒಂಬತ್ತು ಸಾವಿರ ಬಂದು ಸೇರೋವರೆಗೆ ಈ ನಮ್ಮ ಆಂದೋಲನ ನಡೀತಾ ಇರುತ್ತೆ. ಜಂತರ್ ಮಂತರ್ ನಡೀತಾ ಇದೆ. ಅಲ್ಲಿ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದೀವಿ, ಸದರಿ ಉಪಾಗ್ರಹ ಮಾಡ್ತಾ ಇದೀವಿ. ಒಂದೊಂದು ರಾಜ್ಯಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಒಂದ್ ದಿವಸ ಕೊಟ್ಟಿದ್ದೀವಿ. ಹೀಗೆ ಎಲ್ಲರೂ ಅಲ್ಲಿ ಸದರಿ ಕೂತ್ಕೊಂಡಿದ್ದಾರೆ. ಇದನ್ನ ಕೂಗು ಸೇರ್ತಾ ಇದೆ. ನಮ್ಮ ಒಂದು ಆಸೆ ಏನು ಅಂದ್ರೆ, ಡೆಲ್ಲಿಯಲ್ಲಿ ಒಂದು ಲಕ್ಷ, ಎರಡು ಲಕ್ಷ, ಐದು ಲಕ್ಷ ಜನ ಸೇರಿ ಕೂಗಿದರೆ ಪಾರ್ಲಿಮೆಂಟು ಬೀಳುವ ಸ್ಥಿತಿಗೆ ನಾವು ತರಬೇಕು. ಅಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಬಂದು ಓಡ್ ಬಂದು ನಿಂತ್ಕೊಬೇಕು. ಇಲ್ಲಿ ನಮ್ಮಲ್ಲಿ ಕರ್ನಾಟಕದಲ್ಲಿ ಬೇರೆ ರಾಜ್ಯಗಳಲ್ಲಿ ಒಂದು ಸಣ್ಣ ಸಣ್ಣ ಆರ್ಗನೈಸೇಷನ್, ಇವರು ಏನಂತಾರೆ, ಇವರು ಯಾರು ಸರ್, ಇವರು ಲೇಡೀಸ್ ಎಲ್ಲ ಮಾಡ್ತಾರಲ್ಲ,
ಮಹಿಳಾ ಶಕ್ತಿ,
ಆಶಾ ಕಾರ್ಯಕರ್ತರು, ಮಹಿಳಾ ಶಕ್ತಿಯರು, ಮತ್ತೆ ಅಂಗನವಾಡಿ ಕಾರ್ಯಕರ್ತರು. ಅಂಗನವಾಡಿ ಕಾರ್ ನೀವು ನೋಡಿದ್ರೆ, ನಾವು ನೋಡಿದ್ರೆ, ಸ್ಟ್ರೈಕ್ ಮಾಡಿದ್ರೆ ನಮ್ಮ ಕರ್ನಾಟಕ ರಾಜ್ಯ ಮಂತ್ರಿಗಳೆಲ್ಲ ಅಲ್ಲಿ ಹೋಗಿ ಅವ್ರನ್ನ ಕನ್ವಿನ್ಸ್ ಮಾಡಿದ್ದಾರೆ. ನೀವು ಐವತ್ತು ಸಾವಿರ ಜನ ಬರ್ತಾರೆ. ನಾವೆಲ್ಲಿದ್ದೀವಿ? ನಮ್ಮ ಅಂಕಿಅಂಶದ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಆರು ಲಕ್ಷದ ನಲವತ್ತೈದು ಸಾವಿರ ನಮ್ಮ ಕಾರ್ಮಿಕರಿದ್ದೀವಿ, ಪೆನ್ಷನ್ದಾರರಿದ್ದೀವಿ. ಎಲ್ಲಿದ್ದೀವಿ ನಾವು? ಆರು ಲಕ್ಷದ ಅರವತ್ತೈದು ಸಾವಿರ. ಹತ್ತು ಪರ್ಸೆಂಟ್ ಬನ್ನಿ, ಇಪ್ಪತ್ತು ಪರ್ಸೆಂಟ್ ಬಂದ್ರೆ ನಾವು ಕರ್ನಾಟಕ ಸರ್ಕಾರವನ್ನು ಎದುರಿಸುವಂಥ ಶಕ್ತಿಯನ್ನ ನಮಗಿದೆ. ಆದ್ರೆ ನಾವು ತೋರಿಸ್ತಿಲ್ಲ. ಇಲ್ಲಿ ನಮ್ಮಲ್ಲಿ ಈಗ ನೀವೆಲ್ಲ ಬಂದಿದ್ದೀರಿ, ನಿಮಗೆಲ್ಲ ಏನಿದೆ ಅರಿವಿದೆ. ನಾವೇನ್ ಮಾಡ್ತಿದ್ದೀವಿ, ನಂಜುಂಡೇಗೌಡರು ಏನ್ ಮಾಡ್ತಿದ್ದಾರೆ, ನಾವೇನ್ ಮಾಡ್ತೀವಿ ಅನ್ನೋ ಅರಿವು ನಿಮಗೆ ಮಾತ್ರ ಇದೆ. ಮನೆಯಲ್ಲಿ ಕುಂತಿರೋರ್ಗೆ ಅರಿವಿಲ್ಲ. ಅವ್ರೇನ್ ಮಾಡ್ತಾರೆ, ನಂಜುಂಡೇಗೌಡರಿಗೆ, ನನಗೆ ಮತ್ತೆ ಯಾರು ಮುಂಚೆನಿದ್ದೀರಿ, ಡೈಲಿ ಫೋನ್, ಡೆಲ್ಲಿಗೆ ಹೋದ್ರಲ್ಲಿ ಏನಾಯ್ತು ಸರ್, ಡೆಲ್ಲಿಗೆ ಹೋದ್ರಲ್ಲ ಏನಾಯ್ತು ಸರ್, ಇದೇ ಒಂದೇ ಕ್ವಶನ್. ಅದಕ್ಕೆ ನಾನು ಎಷ್ಟೋ ಜನಕ್ಕೆ ಒಂದು ಸರಿ ಬಹಳ ನಗುವಾಗಿ ಹೇಳಿದ್ದೀನಿ, ಅಲ್ರಪ್ಪ ನೀವು ನನ್ನ ಲೇಬರ್ ಮಿನಿಸ್ಟರ್ ಮಾಡ್ಬಿಡಿ, ಅವತ್ತೇ ನಿಮ್ಗೆ ಕರೆದು ನಾನು ಸೈನ್ ಮಾಡಿ ಅವತ್ತೇ ನಿಮ್ಗೆಲ್ಲ ಸ್ಯಾಂಕ್ಷನ್ ಮಾಡ್ತೀನಪ್ಪ ಅಂತ. ಅದು ಸುಮ್ಮನೆ ಹೇಳಿದ್ದಷ್ಟೇನೆ, ಈ ತರ ಕಾಮಿಡಿಯಾಗಿ ಹೇಳಿದ್ದು. ಹಂಗೆ ಆ ಇಲ್ಲಿ ನಮಗೆ ಹೋರಾಟಕ್ಕೆ ಕೈ ಜೋಡಿಸುವವರೆಗೆ ನಮ್ಮ ಪರಿಸ್ಥಿತಿ ಏನು ಅನ್ನೋದು ಗೊತ್ತು, ಅರಿವಿದೆ. ಆದ್ರೆ ಮನೆಯಲ್ಲಿ ಕುಂತಿರೋರಿಗೆ ಖಂಡಿತ ಅವ್ರಿಗೆ ಏನು ಇಲ್ಲ. ಅವ್ರಿಗೆ ನಂಜುಂಡೇಗೌಡರು ಲಾಲ್ ಬಾಗಲ್ ಮಾಡ್ತಾರೆ, ಕಮಿಷನ್ ಆಫೀಸಲ್ಲಿ ಮಾಡ್ತಾರೆ, ಡೆಲ್ಲಿಗೆ ಹೋಗ್ತಾರೆ, ಇವ್ರು ಮಾಡ್ತಾರೆ, ಇವ್ರು ಮಾಡಿ ನಮಗೆ ಸಿಗುತ್ತೇನೆ. ಆ ಮನೋಭಾವನ ದಯವಿಟ್ಟು ಎಲ್ಲರೂ ಬಿಡಿ. ಬನ್ನಿ, ಒಂದ್ ದಿವಸ ಬನ್ನಿ, ಎರಡು ದಿವಸ ಬನ್ನಿ. ಹೆಚ್ಚಿಗೆ ನಾವೇ ನಿಮ್ಮಿಂದ ನಿಮ್ಮಿಂದ ಬಯಸೋದು ಒಂದೇ ಸಂಘಟನೆ. ನಿಮ್ಮಿಂದ ಖಂಡಿತ ನಾವು ಹಣವನ್ನು ಬಯಸಲ್ಲ. ನಮ್ಮಲ್ಲಿ ಶಕ್ತಿ ಇದೆ ಅಂದ್ರೆ ನಮ್ಮಲ್ಲಿರುವಂಥವ್ರು ಎಲ್ಲರೂ ಒಳ್ಳೊಳ್ಳೆ ಅಡ್ವೊಕೇಟ್ಸ್ ಇದ್ದಾರೆ, ಲೀಗಲ್ ಅಡ್ವೈಸರ್ಸ್ ಇದ್ದಾರೆ, ಮತ್ತು ಹೋರಾಟಗಾರ ಇದ್ದಾರೆ. ಎಲ್ಲ ಹೋರಾಟ ಮಾಡೋಣ. ನಮ್ಮ ಧ್ಯೇಯ ಇಷ್ಟೇನೆ. ನಾವು ಯಾರಿಂದನೂ ಹೆಚ್ಚಿಗೆ ಹಣ ಪಡೆದು ಪೋಲ್ ಮಾಡಬೇಕು, ನಿಮ್ಮಿಂದ ಹಣವನ್ನು ಕೀಳಬೇಕು ಅನ್ನೋ ವಿಚಾರ ನಮಗಿಲ್ಲ. ಯಾಕೆಂದ್ರೆ ನಮಗೆ ಮನಸ್ಸಲ್ಲಿ ಗೊತ್ತಿದೆ ನಿಮಗೆ ಬರುವಂಥ ಪೆನ್ಷನ್ ಎಷ್ಟು, ಎಂಟುನೂರು, ಸಾವಿರ, ಎರಡು ಸಾವಿರದಲ್ಲಿ ಮತ್ತೆ ನಾವೇ ನಿಮಗೆ ಕೊಡಿ ದುಡ್ಡು ಕೇಳುವ ವಿಚಾರ ನಮ್ಮಲ್ಲಿ ಏನು ಇಲ್ಲ.
ನಮಗೆ ಒಂದೇ ಒಂದು ವಿಚಾರ, ಒಂದು ಸಾರಿ ಒಂದು ವರ್ಷಕ್ಕೆ ನೂರ ಇಪ್ಪತ್ತು ರೂಪಾಯಿ ಕೊಡಿ, ತಿಂಗಳಿಗೆ ಒಂದ್ಸರಿ ಒಂದು ಟೀ ಕುಡಿಯೋದನ್ನು ಬಿಡಿ, ಹತ್ತು ರೂಪಾಯಿ ಇಷ್ಟು ಕೊಡಿ ಸಾಕು, ಒಂದು ಇಷ್ಟು ಬಿಟ್ಟರೆ ಅದಕ್ಕಿಂತ ಜಾಸ್ತಿ ದಯವಿಟ್ಟು ಯಾರು ಕೊಡಲೇಬೇಡಿ. ನಮ್ಮ ಇಡೀ ರಾಜ್ಯಕ್ಕೆ ಬೇರೆ ಬೇರೆ ಸಂಘಟನೆ ಇರ್ಬೋದು, ಅವ್ರು ಏನಾರು ಮಾ ಅವ್ರ ಹಣೆ ಬರ ಅವ್ರಿಗಿರ್ಲಿ, ಆದರೆ ನಮಗೆ ಅದಕ್ಕೆ ಧಿಕ್ಕಾರ. ಬೇರೆಯವರು ನಾವು ಪೆನ್ಷನ್ ಕೊಡಿಸ್ತೀವಿ, ಮತ್ತೆ ಲೀಗಲ್ ಒಪಿನಿಯನ್ ತಗೊಬೇಕು, ದುಡ್ಡು ಕೊಡಿ, ಆಗ ಮಾಡಿದ್ವಿ, ಅದೆಲ್ಲ ಸುಳ್ಳು, ಏನು ಮಾಡೋಕ್ಕಾಗಲ್ಲ. ಅದರಿಂದ ಇಲ್ಲಿರುವಂಥ ಸಣ್ಣ ಸಂಘಟನೆಗಳು, ನಾನು ಒಂದು ಉದಾಹರಣೆಗೆ ಹೇಳ್ತೀನಿ, ಮೈಸೂರಲ್ಲಿದೆ ಮತ್ತು ಬೆಳಗಾಮಲ್ಲಿದೆ, ಅವರು ದುಡ್ಡನ್ನು ಕೀಳ್ತಾರೆ. ಅವರು ಯಾವತ್ತೂ ಡೆಲ್ಲಿ ಮುಖ ನೋಡಿಲ್ಲ, ಡೆಲ್ಲಿಗೆ ಹೋಗಿ ಲೇಬರ್ ಮಿನಿಸ್ಟರ್ ನೋಡಿಲ್ಲ, ಲೇಬರ್ ಕಮಿಷನರ್ ನೋಡಿಲ್ಲ. ನಮ್ಮ ಸಂಘಟನೆ ಪ್ರೈಮ್ ಮಿನಿಸ್ಟ್ರಿಂದ ಹಿಡಿದು ಲೇಬರ್ ಮಿನಿಸ್ಟ್ರಿಂದ ಹಿಡಿದು ಫೈನಾನ್ಸ್ ಮಿನಿಸ್ಟ್ರಿಂದ ಹಿಡಿದು ಎಲ್ಲರೂ ನೋಡಿದ್ದೀವಿ. ಇದಕ್ಕೆ ಸಾಕ್ಷಿಗಳನ್ನು ಸಹ ನಿಮಗೆಲ್ಲ ನಾವು ಬಿತ್ತರಿಸಿದ್ವಿ. ನಮ್ಮ ಎಲ್ಲ ಯೂಟ್ಯೂಬ್ ಚಾನಲಲ್ಲಿ ಮತ್ತು ಮಾಧ್ಯಮದಲ್ಲಿ ನಿಮಗೆಲ್ಲ ತಿಳಿಸಿ. ನಾವು ಹೇಳುವುದು ಯಾವುದೂ ಸುಳ್ಳಿಲ್ಲ, ಏನಲ್ಲಿ ನಡೆದಿದೆ ಅದನ್ನ ನಾನಾಗ್ಲಿ ನಂಜುಂಡೇಗೌಡರು ಅಲ್ಲಿ ನಡೆದಿರುವಂತಹ ಸುದ್ದಿಗಳನ್ನೇ ನಿಮ್ಗೆ ಹೇಳೋದು, ಬೇರೆ ಒಂದನ್ನು ಸೇರಿಸಿಲ್ಲ. ನಮ್ಮ ಪ್ರಯತ್ನ ಖಂಡಿತ ಪ್ರಯತ್ನವಿದೆ, ನಾವು ಪ್ರಯತ್ನ ಮಾಡೇ ಮಾಡ್ತೀವಿ. ನಿಮಗೆಲ್ಲ ಪೆನ್ಷನ್ ಕೊಡಬೇಕು, ನಿಮ್ಮ ಮುಖದಲ್ಲಿ ನಗನ್ನ ತರಿಸುವವರೆಗೂ ನಾವು ಸಹ ಹೋರಾಟ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇವೆ. ಇದೇ ಮಾತನ್ನ ನಮ್ಮ ಒಬ್ಬರ ಎಂ ಪಿ ಮತ್ತೆ ಸಿನಿಮಾ ನಟಿ ಹೇಮಾ ಮಾಲಿನಿಯವರು ಸಹ ಹೇಳಿದ್ದಾರೆ. ಮೊನ್ನೆ ಸಹ ಅವರ ರಾಜ್ಯದಿಂದ ಬಂದಿದ್ದ ಪ್ರತಿನಿಧಿಗಳು ಅವ್ರನ್ನ ಭೇಟಿ ಮಾಡ್ಕೊಂಡ್ಬಂದು, ಇದೇನು ಸುದ್ದಿನೇ ಇಲ್ಲ, ನೀವು ಚಿಂತೆ ಮಾಡಬೇಡಿ, ದಯವಿಟ್ಟು ನಮಗೆ ಒಂದು ಸ್ವಲ್ಪ ಅವಕಾಶ ಕೊಡಿ, ನಾವು ನಿಮ್ಮ ಮುಖದೆಲ್ಲ ನಗುವನ್ನು ತರಿಸುವ ಪ್ರಯತ್ನ ನಾನು ಮಾಡ್ತೀನಿ, ಅವರು ಪ್ರೈಮ್ ಮಿನಿಸ್ಟರ್ ಹತ್ರ ಕರ್ಕೊಂಡು ಹೋಗಿ ಮಾಡ್ತೀನಿ ಅಂತ ಹೇಳಿ ಅವರೆಲ್ಲರಿಗೂ ಸಹ ಕನ್ವಿನ್ಸ್ ಮಾಡಿದ್ದಾರೆ. ಯಾರು ಸಹ ನಿರಾಶರಾಗಬೇಡಿ, ನಿರಾಶೆ ಅಲ್ಲ, ಒಗ್ಗಟ್ಟನ್ನು ಪ್ರದರ್ಶಿಸಿ ನಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ಬನ್ನಿ. ಇಲ್ಲಿ ಲಾಲ್ಬಾಗಲ್ಲಿ ಬನ್ನಿ, ಮತ್ತೆ ಕಮಿಷನರ್ ಆಫೀಸಲ್ಲಿ ಕರೆಯುವಂಥ ಇಪ್ಪತ್ತೇಳನೇ ಹತ್ರ ಅಲ್ಲಿಗೆ ಬನ್ನಿ, ಮತ್ತೆ ನಮ್ಮ ರಾಷ್ಟ್ರ ಮಟ್ಟ ರಾಜ್ಯ ಮಟ್ಟದಲ್ಲಿ ಏನು ಕಾರ್ಯಕ್ರಮ ಆಗುತ್ತೆ ಅದಕ್ಕೆಲ್ಲರೂ ಸಹ ನಾವುಗಳು ಕೈ ಜೋಡಿಸಿ ಸಹಕಾರ ಕೊಡಿ. ನಿಮಗೆ ಮಾಡುವಂಥ ಕೆಲಸವನ್ನು ನಾವು ಯಾವ ಏನಂತ ನಾವು ಏನು ನಿಮ್ಮಿಂದ ಏನೂ ಬಯಸದೆ ಮಾಡುವಂತಹ ಒಂದು ಕಾರ್ಯಕ್ರಮ ನಮ್ದು ಇಷ್ಟೇ. ಏಳುವರೆ ಸಾವಿರ ಪೆನ್ಷನ್ ಕೊಡಿಸೋದು. ಮತ್ತು ಇನ್ನೊಂದು ಹೈಯರ್ ಪೆನ್ಷನ್ ಬಗ್ಗೆ ಹೇಳಿದ್ದಾರೆ. ಅದು ಹೈಯರ್ ಪೆನ್ಷನ್ನು ಅದು ಸುಪ್ರೀಂ ಕೋರ್ಟಲ್ಲಿ ಆಗಿರುವಂಥ ತೀರ್ಮಾನ, ಇದನ್ನ ಕೊಟ್ಟೇ ಕೊಡಬೇಕು, ಅದನ್ನು ಯಾರು ಕೊಡೋದಲ್ಲಿ ಇರೋಕ್ಕಾಗಲ್ಲ. ಆದರೆ ತಡವಾಗ್ತಿದೆ. ಸುಪ್ರೀಂ ಕೋರ್ಟು ತ ಕೊಟ್ಟಿರೋ ಆರ್ಡ್ರನ್ನ ಮನವಿಯನ್ನು ಸ್ವೀಕರಿಸಿ ನಮ್ಮ ಪಿ ಎಫ್ ಕಮಿಷನರ್ಸ್ ಅವರನ್ನು ಬೇಗನೆ ಇಂಪ್ಲಿಮೆಂಟ್ ಮಾಡಲಿ ಅಂತ ನಮ್ಮ ಒಂದು ಅವರಿಗೆ ಡಿಮ್ಯಾಂಡ್ ಇದೆ. ಮುಂದಿನ ದಿನಗಳಲ್ಲಿ ಹೈಯರ್ ಪೆನ್ಷನ್ ವಿಚಾರವಾಗಿಯೇ ಸಹ ಒಂದು ಲೆಟರ್ನ್ನು ಕೊಡುವಂಥ ಒಂದು ಕಾರ್ಯಕ್ರಮ ವಹಿಸಿದೆ. ಬೇಗ ಬೇಗ ಕೊಡಿ. ಯಾಕೆ ನಮ್ಮಲ್ಲಿ ವಯಸ್ಸಾಗಿದ್ದೀವಿ, ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆಗಿದ್ದೀವಿ, ನಮ್ಮ ಆಯಸ್ಸು ಕಡಿಮೆ ಆಗ್ತಿದೆ. ನಾವು ಇರುವವರನ್ನೇ ನಿಮ್ಮ ಪೆನ್ಷನ್ ತಗೊಂಡು ನಾವು ನೋಡೋಣ, ನಮ್ಮ ಹೆಂಡತಿ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಒಂದು ಸ್ವಲ್ಪ ಕೈಲಾದ ದುಡ್ಡನ್ನು ಕೊಡೋಣ ಅನ್ನೋ ವಿಚಾರ ಎಲ್ಲರೂ ಮನಸ್ಸಲ್ಲಿದೆ. ಇದನ್ನ ಪಡೆಯುವ ನಿಟ್ಟಿನಲ್ಲಿ ನೀವೆಲ್ಲ ನಮಗೆ ಸಹಕಾರ ಕೊಡಿ. ನಿಮ್ಮ ಸಹಕಾರವೇ ನಮಗೆ ಶಕ್ತಿ. ನಿಮ್ಮ ಹಣ ನಮಗೇನು ಬೇಡ, ನಿಮ್ಮ ಹಣ ನಮಗೆ ಖಂಡಿತ ಬೇಡ. ನಿಮ್ಮ ಸಹಕಾರ, ನಿಮ್ಮ ಶಕ್ತಿ, ನೀವು ಒಂದು ಭಾಗವಹಿಸಿ ಒಂದು ಜೈಕಾರವನ್ನು ಮಾತ್ರ ನಾವು ನಿಮ್ಮಲ್ಲಿ ಬಯಸ್ತೀವಿ. ಇಷ್ಟು ಹೇಳಿ ನಿಮಗೆಲ್ಲರೂ ಸಹ ಈಗ ಅವಕಾಶ ಮಾಡಿಕೊಟ್ಟ ನಮ್ಮ K S R T C ಎಲ್ಲ ನಿಗಮಕ್ಕೆ ಕಾರ್ಯಕರ್ತರಿಗೆ ಮತ್ತು ಅವರ ಆಫೀಸ್ ಬೇರರ್ಸ್ಗೆ ಅನಂತ ಅನಂತ ಧನ್ಯವಾದಗಳು ಹೇಳಿ ಮುಂದಿನ ದಿನಗಳೆಲ್ಲರೂ ಬನ್ನಿ ಅಂತ ಕೇಳ್ಕೊಳಕ್ಕೆ ಮನವಿ ಮಾಡ್ತೀನಿ. ಅನಂತ ಧನ್ಯವಾದಗಳು ಸರ್.